ಗುಡ್ ಮಾರ್ನಿಂಗ್ ಫ್ರೆಂಡ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ ನೋಡಿ. ಇವತ್ತು ನಾನು ಇವ್ರು ತುಂಬ ದಿನ ಆಯಿತು ಬೆಂಡೆಕಾಯಿ ಗೊಜ್ಜು ಮಾಡು ಅಂದರು. ಬೆಂಡೆಕಾಯಿ ಗೊಜ್ಜು ಮಾಡಿದ್ದೀನಿ, ಸಕ್ಕದಾಗಿ ಬಂದಿದೆ. ತುಂಬಾ ದಿನ ಆಯಿತು ನಾನು ಮಾಡ್ದೇನೆ ನೋಡಿ. ಎಷ್ಟು ಚಪಾತಿ ಇದ್ರೂ ನಡೆಯುತ್ತೆ, ನಾನು ಬಟ್ ರೊಟ್ಟಿ ಮಾಡಿದ್ದೀನಿ. ನನಗೆ ಚಪಾತಿ ಜಾಸ್ತಿ ತಿನ್ನೋಕ್ಕಾಗಲ್ಲ. ಸೊ ಹಾಗೇ ಪಡ್ಡು ಮಾಡಿದ್ದೀನಿ ಬೆಳಗಿನ ಅಷ್ಟಕ್ಕೆ. ಟಿಫನ್ ತೊಗೊಂಡೋಗೋಕ್ಕಿದು. ಆಮೇಲೆ ಅವ್ರಿಗೆ ಕಾಯಿ ಚಟ್ನಿ ಅಂದರೆ ತುಂಬ ಇಷ್ಟ. ಕಾಯಿ ಚಟ್ನಿ ಮಾಡಿದ್ದೀನಿ. ಆಮೇಲೆ ರೈಸ್ ಮಾಡಿದ್ದೀನಿ ಟಿಫನ್ ತೊಗೊಂಡೋಗೋಕ್ಕೆ. ಇಷ್ಟೆಲ್ಲ ಬೆಳಗ್ಗೆನೇ ಆಯಿತು ನೋಡಿರಿ. ಮತ್ತೆ ನಿಮಗೆ ಸಾಯಂಕಾಲ ಸಿಗ್ತೀನಿ ಫ್ರೆಂಡ್. ಈಗ ಜಸ್ಟ್ ಕೆಲಸದಿಂದ ಬಂದಿದ್ದೀನಿ, ಒಂದು 5 ನಿಮಿಷ ಆಯಿತು. ಬಂದು ಟೀ ಇಟ್ಟಿದ್ದೀನಿ ನೋಡಿ. ಮಳೆ ಬಂತು, ನಾನು ಇನ್ನೇನು ಮನೆ ಸೇರೋಷ್ಟಿಗೆ ಮಳೆ ಬಂದುಬಿಡ್ತು ನೋಡಿ, ಕಾಣಿಸುತ್ತಾ? ಮನೆ ಸೇರೋಷ್ಟಿಗೆ ಮಳೆ ಬಂದ್ಬಿಡ್ತು ನೋಡಿ. ಸದ್ಯಕ್ಕೆ ಬಟ್ಟೆ ತೆಗ್ದಿದ್ದಾರೆ ಯಜಮಾನ್ರು. ಬಟ್ಟೆನೇ ಒಣಗ್ತಾ ಇರಲಿಲ್ಲ, ಬಟ್ಟೆ ಫುಲ್ಲು ತೆಗ್ದಿದ್ದಾರೆ ನೋಡಿ. ಬರ್ರಿ ಇವಾಗ ಚಕ್ಲಿ ಮಾಡೋಣ. ಚಕ್ಲಿ ಯಾವ ಥರ ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ. ತುಂಬ ದಿನ ಆಗಿತ್ತು ಮಾಡ್ದೇನೆ, ಚಕ್ಲಿ ಮಾಡ್ತೀನಿ ಇವಾಗ. ಟೀ ಇಟ್ಟಿದ್ದೀನಿ, ಟೀ ಕುಡಿದ್ಬಿಟ್ಟು ಚಕ್ಲಿ ಮಾಡೋಣ ನೋಡಿ ಫ್ರೆಂಡ್. ಇದರಿಂದ ಅಕ್ಕಿ ಹಿಟ್ಟು 2 ಗ್ಲಾಸ್ ತೊಗೊತಿದ್ದೀನಿ. ಚಾನಿ ಮಾಡ್ಕೊತೀನಿ, ಜರಟಿ ಮಾಡ್ತೀನಿ ಅಂದರೆ 2 ಗ್ಲಾಸ್ ತೊಗೊತೀನಿ ಇದರಿಂದ. ಸಾಕು ಸಾಕು ನಮಗೆ. ಮತ್ತು ಇದರಿಂದ ಪುಟಾಣಿ ತೊಗೊತಿದ್ದೀನಿ, ಒಂದು ಗ್ಲಾಸ್ ಅಷ್ಟು. ಇದು ಕೂಡ ಪುಡಿ ಮಾಡ್ಕೊಂಬರ್ತೀನಿ ಇವಾಗ. ಇವಾಗ ನೋಡಿ, ನಾನು ಪುಟಾಣಿ ಕೂಡ ಮಿಕ್ಸಿಗೆ ಹಾಕೊಂಡ್ಬಂದಿದ್ದೀನಿ. ಸಣ್ಣನೇ ಇದೆ, ಬಟ್ ಆದರೂ ಒಂದ್ಸರಿ ಚಾನಿ ಮಾಡಿಬಿಡೋಣ, ಜರಡಿ ಹಿಡ್ಕೊಂಬಿಡೋಣ. ತುಂಬ ಚೆನ್ನಾಗಿರುತ್ತೆ. ಕರೆಕ್ಟ್ ಇದರಿಂದ 2 ಗ್ಲಾಸ್ ಅಕ್ಕಿ, 1 ಗ್ಲಾಸ್ ಪುಟಾಣಿ ಪುಡಿ ಹಾಕ್ರಿ. ಪುಟಾಣಿ ಅಂದರೆ ಹುರ್ಗಡ್ಲೆ. ತುಂಬ ಚೆನ್ನಾಗಾಗುತ್ತೆ ಚಕ್ಲಿ ಮಾತ್ರ, ಮಸ್ತ್ ಅಂದರೆ ಮಸ್ತಾಗುತ್ತೆ. ಮಾಡಿ. ಇವಾಗ ನಾಗರ ಪಂಚಮಿ ಇದೆ, ನಾಗರ ಪಂಚಮಿಗೆ ಆಮೇಲೆ ಯಾರಾದರೂ ಬಂದರೆ ಹೋದರೆ ಕೊಡೋಕ್ಕೂ ಆಗುತ್ತೆ. ಆಮೇಲೆ ಸಾಯಂಕಾಲ ಟೀ ಟೈಮಲ್ಲಿ ಕುಡಿಯೋಕ್ಕೂ ಆಗುತ್ತೆ, ತಿನ್ನೋಕ್ಕಾಗುತ್ತೆ. ಟೀ ಮತ್ತು ತಿನ್ಬೋದು ನೋಡಿ. ಎಷ್ಟು ಜರಡಿ ಹಿಡಿದ್ರೆ ಇನ್ನೂ ಎಷ್ಟು ಬಂದಿದೆ ನೋಡಿ. ನೋಡಿ, ಸಾಕು ಫ್ರೆಂಡ್. ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನನಗೆ ಎಷ್ಟು ಬೇಕಷ್ಟು ನಾನು ಹಿಟ್ಟು ತೊಗೊಂಡಿದ್ದೀನಿ. ನಾನು ಸ್ವಲ್ಪ ತೆಗೆದಿಟ್ಟಿದ್ದೀನಿ. ಆ ಪ್ರಮಾಣ ಮಾತ್ರ 1 ಗ್ಲಾಸ್, ಸಾರಿ, 2 ಗ್ಲಾಸ್ ಹಿಟ್ಟಿಗೆ 1 ಗ್ಲಾಸ್ ಪುಟಾಣಿ ಪುಡಿ ಹಾಕಿ ಕರೆಕ್ಟ್ ಬರುತ್ತೆ. ಆಮೇಲೆ ನಾನು ನೋಡಿ ಖಾರ ಪುಡಿ ಹಾಕ್ತಾಯಿದ್ದೀನಿ. ಎಷ್ಟು ಬೇಕಷ್ಟು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಪುಡಿ ಮತ್ತು ಜೀರಾ.
ಮತ್ತು ಅಜ್ವಾನ್, ಎಳ್ಳು ಎಳ್ಳು ಹಾಕ್ತಾಯಿದ್ದೀನಿ ನಾನು. ತುಂಬ ಚೆನ್ನಾಗುತ್ತೆ ಫ್ರೆಂಡ್. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಆ ನಂತರ ಕಾಯ್ದಿರೋ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ಕಾಯ್ದಿರೋ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಇದು ಮಾಡ್ಕೊಳ್ಳೋಣ. ಇವಾಗ ನೋಡಿ ಫ್ರೆಂಡ್, ಇದು ಈ ಥರ ಮುಟ್ಟಿಗೆ ಬರಬೇಕು. ಎಣ್ಣೆ ಹಾಕಿದ್ಮೇಲೆ ಚೆನ್ನಾಗಿ ಇದು ನೋಡಿ. ಇವಾಗ ನಾನು ಬಿಸಿ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ತೊಗೊಂಡು ನಾದ್ಕೊತೀನಿ. ಉಗುರು ಬೆಚ್ಚಗೆ ನೀರು ತೊಗೊಳ್ಳಿ. ಸ್ವಲ್ಪ ಬಿಸಿ ಇರುತ್ತೆ. ಬಿಸಿ ನೀರು ಸ್ವಲ್ಪ ಉಗುರು ಬೆಚ್ಚಗೆ ನೀರು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಚಕ್ಲಿ. ಕಡಿಯಲ್ಲ ಎಲ್ಲೂ ಕಟ್ ಇದನ್ನು. ಈಗ ನೋಡಿ ಫ್ರೆಂಡ್, ನಾನು ಸ್ವಲ್ಪ ಸ್ವಲ್ಪ ನಾದ್ಕೊತಾ ಇದ್ದೀನಿ, ಜಾಸ್ತಿ ಬೇಡ. ಇದು ಚೆನ್ನಾಗಿ ನೆಂದಿದೆ. ಇವಾಗ ಈ ಥರ ನಾದ್ಕೊಂಡ್ಬಿಡ್ಬೇಕು, ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಇದು. ಇವಾಗ ನೋಡಿ ಫ್ರೆಂಡ್, ಚೆನ್ನಾಗಿ ಬರ್ತಾಯಿದೆ. ಇವಾಗ ಈ ಥರ ಮಾಡ್ಕೊಂಬಿಡಿ. ನಾನು ಏನು ಮಾಡ್ತೀನಿ, ಈ ಥರ ಮಾಡ್ಕೊಂಬಿಡ್ತೀನಿ. ನೋಡಿ, ಒಂಚೂರು ಕಡಿತಾ ಇಲ್ಲ, ಚೆನ್ನಾಗಿ ಬರ್ತಾಯಿದೆ. ಇವಾಗ ಏನಾಗಿದೆ ಅಂದರೆ, ಈ ಥರ ಮಾಡೋದು ಬೇಡವಂತೆ ಯಜಮಾನ್ರಿಗೆ. ಅವ್ರಿಗೆ ಮಾಮೂಲಿ ಪುಡಿ ಪುಡಿ ಬರುತ್ತಲ್ಲ, ಆ ಥರ ಮಾಡಿಕೊಡು ಅಂತ ಇದ್ದಾರೆ. ಅವ್ರು ಬಂದರು. ಸೊ ಇವಾಗ ನನಗೆ ಎಷ್ಟು ಬೇಕೋ ಅಷ್ಟು ನಾನು ಇದು ಮಾಡ್ಕೊಂಬಿಡ್ತೀನಿ. ಆಮೇಲೆ ಅದೇ ಥರ ಮಾಡಿಬಿಡ್ತೀನಿ ಅಷ್ಟೇ. ಅದು ಬೇಗ ಆಗುತ್ತಂತೆ, ಅವ್ರಿಗೆ ಇದು ಇಷ್ಟ ಇಲ್ವಂತೆ. ನೋಡಿ ಫ್ರೆಂಡ್, ಕಡಿಯೋದಿಲ್ಲ ನೋಡಿ, ಚೆನ್ನಾಗಿದೆ, ಸಖತ್ತಾಗಿ ಬರುತ್ತೆ ಫ್ರೆಂಡ್. ಅದರಲ್ಲೂ ಬೇಕಾದ್ರೆ ಮಾಡ್ಕೊಬೋದು, ಇದರಲ್ಲೂ ಮಾಡ್ಕೊಬೋದು. ನೋಡಿ, ಇವಾಗ ಎಣ್ಣೆಲಿ ಹಾಕೋಣ. ಇವಾಗ ನೋಡಿ, ಎಣ್ಣೆಲಿ ಬಿಟ್ಟಿದ್ದೀನಿ ಫ್ರೆಂಡ್, ಇದು ಚೆನ್ನಾಗಿ ಬರ್ತಾಯಿದೆ.
ಅವ್ರಿಗೆ ಈ ಥರ ಇಷ್ಟ ಇಲ್ವಂತೆ. ಒಂದೊಂದು ಒಂದೊಂದು ಬರುತ್ತಲ್ಲ ಬೆಣ್ಣೆ ಮುರುಕಿಲ್ ಥರ, ಆ ಥರ ಮಾಡಬೇಕಂತೆ. ಅವ್ರು ಬಂದಿದ್ದಾರೆ. ಸೊ ಇವಾಗ ಆ ಥರನೇ ಮಾಡ್ತೀನಿ. ಫೈನಲಾಗಿ ಚಕ್ಲಿನೂ ರೆಡಿ ಆಯಿತು. ಮತ್ತು ಅಂದರೆ ಚಕ್ಲಿ ಮಾಡ್ತಾಯಿದ್ದೆ, ಬೇಡ ಅಂತ ಯಜಮಾನ್ರು ಈ ಥರ ಮಾಡು ಅಂದರು ಅವರು. ಅವ್ರಿಗೆ ಈ ಥರ ಇದ್ರೆ ಇಷ್ಟ ಅಂತೆ. ಸೊ ಈ ಥರ ಒಂದೊಂದು ತೊಗೊಂಡು ತಿನ್ನೋಕ್ಕಾಗುತ್ತೆ ನನಗೆ ಅಂತ. ನೋಡಿ, ಚೆನ್ನಾಗಿದೆ. ಸೌಂಡ್ ಬರುತ್ತಾ? ಸೌಂಡ್ ಬರ್ತಾ ಇದೆಯಾ? ಚೆನ್ನಾಗಿ ಇದಾಗಿದೆ ಫ್ರೆಂಡ್. ಇವಾಗ ಚಕ್ಲಿ ಒಂದು ತಿಂದು ತೋರಿಸ್ತೀನಿ ನಿಮಗೆ. ಸಕ್ಕತ್ತಾಗಿ ಕ್ರಿಸ್ಪಿ ಏನೇ ಗಟ್ಟಿಯಾಗಿದೆ. ನಿಮಗೆ ಕೇಳಿಸುತ್ತಲ್ಲ, ಸಖತ್ ಗಟ್ಟಿಯಾಗಿದೆ, ಚೆನ್ನಾಗಿದೆ ನೋಡಿ, ಸಖತ್ತಾಗಿ ಬಂದಿದೆ. ಇದೇ ಅಳತೆಯಲ್ಲಿ ಮಾಡಿದ್ರೆ ಸಖತ್ತಾಗಿ ಬರುತ್ತೆ. ಸರಿ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತೀನಿ. ಚಕ್ಲಿ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಕಮೆಂಟ್ ಹಾಕ್ತಾಯಿದ್ದಾರೆ, ಲೈಕ್ ಕೊಡ್ತಲ್ಲ, ಪ್ಲೀಸ್ ಲೈಕ್ ಕೊಡಿ. ಲೈಕ್ ಕೊಟ್ಟು ಪೂರ್ತಿ ವಿಡಿಯೋ ವಾಚ್ ಮಾಡಿ. ನಾನು ಕೂಡ ಯಾರ್ದಾದ್ರೂ ವಿಡಿಯೋ ನೋಡಿದ್ರೆ ಒಂದು ಲೈಕ್ ಕೊಟ್ಟು ಅದು ಪೂರ್ತಿ ವಿಡಿಯೋ ವಾಚ್ ಮಾಡ್ತೀನಿ. ಪ್ಲೀಸ್ ಅದೊಂದು ಕೇಳ್ತಾ ಇದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್. ಮತ್ತು ನಾನು ಆಂಜನೇಯಗೆ ಹೋಗಬೇಕು. Bye friend.